ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ರಣಚಂಡಿ ರಮ್ಯಾ. ನಾನು ಕೀರ್ತಿಶ್ರೀ. ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಮತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳ ನಡುವೆ ದೊಡ್ಡ ಯುದ್ಧವೇ ನಡೀತಿದೆ. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ಗೆ ಜಾಮೀನು ನೀಡಿರೋದನ್ನ ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಲಾಗಿತ್ತು. ಅರ್ಜಿ ವಿಚಾರಣೆ ವೇಳೆ ಸುಪ್ರೀಂ ಕೋರ್ಟ್ ಬೇಲ್ ನೀಡಿರೋದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿತ್ತು. ಇದನ್ನ ಉಲ್ಲೇಖಿಸಿ ರಮ್ಯಾ ಟ್ವೀಟ್ ಮಾಡಿದ್ರು. ಇದಾದ ಬಳಿಕ ದರ್ಶನ್ ಅಭಿಮಾನಿಗಳು ರಮ್ಯಾ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ರಮ್ಯಾ ಮತ್ತು ದರ್ಶನ್ ಅಭಿಮಾನಿಗಳ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಯುದ್ಧ ನಡೀತಾ ಇದೆ. ಅದರ ಡೀಟೇಲ್ಸ್ ಇಲ್ಲಿದೆ.
ಒಂದು ಪೋಸ್ಟ್, ಒಂದೇ ಒಂದು ಪೋಸ್ಟ್. ಜುಲೈ ಇಪ್ಪತ್ನಾಲ್ಕರಂದು ರಮ್ಯಾ ಮಾಡಿದ್ದ ಒಂದೇ ಒಂದು ಪೋಸ್ಟ್ ಸ್ಯಾಂಡಲ್ವುಡ್ನಲ್ಲಿ ಫ್ಯಾನ್ ವಾರ್ಗೆ ಕಾರಣವಾಗಿದೆ. ಜುಲೈ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ಗೆ ಜಾಮೀನು ನೀಡಿರುವುದನ್ನು ಪ್ರಶ್ನಿಸಿ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಯಿತು. ಈ ವೇಳೆ ಕರ್ನಾಟಕ ಹೈಕೋರ್ಟ್ ಜಾಮೀನು ನೀಡಿರುವುದನ್ನು ಪ್ರಶ್ನಿಸಿ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಯಿತು. ಈ ವೇಳೆ ಕರ್ನಾಟಕ ಹೈಕೋರ್ಟ್ ನ್ಯಾಯಮೂರ್ತಿಗಳ ವಿರುದ್ಧ ಸುಪ್ರೀಂ ಕೋರ್ಟ್ ಗರಂ ಆಗಿತ್ತು. ಅಲ್ಲದೆ ದರ್ಶನ್ಗೆ ಜಾಮೀನು ನೀಡುವ ವೇಳೆ ನೀಡಿರೋ ತೀರ್ಪಿನ ಕುರಿತು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿತ್ತು. ಇದನ್ನ ಉಲ್ಲೇಖಿಸಿ ರಮ್ಯಾ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ರು. ಅಲ್ಲದೆ justice for the family of Renuka Swamy ಅಂತ ಬರೆದುಕೊಂಡಿದ್ರು. ಇದರಿಂದ ದರ್ಶನ್ ಅಭಿಮಾನಿಗಳು ರಮ್ಯಾ ವಿರುದ್ಧ ಮುಗಿಬಿದ್ದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಮೋಹಕ ತಾರೆ ವಿರುದ್ಧ ಅಶ್ಲೀಲ ಪದಗಳನ್ನ ಬಳಸ್ತಿದ್ದಾರೆ. ಇದರ ವಿರುದ್ಧ ರಮ್ಯಾ ರೆಬೆಲ್ ಆಗಿದ್ದಾರೆ. ದರ್ಶನ್ ಅಭಿಮಾನದ ಹೆಸರಲ್ಲಿ ಮೋಹಕ ತಾರೆ ಟ್ರೋಲ್. ಅಶ್ಲೀಲ ಮೆಸೇಜ್ ಕಳಿಸಿದವರ ವಿರುದ್ಧ ಸಿಡಿದೆದ್ದ ರಮ್ಯಾ.
ಸ್ಯಾಂಡಲ್ವುಡ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಅತಿ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಅದನ್ನ ಯಾರು ಅಲ್ಲಗೆಳೆಯಲ್ಲ. ಆದ್ರೆ ತಮ್ಮನ್ನ ತಾವು ದರ್ಶನ್ ಅಭಿಮಾನಿಗಳು ಅಂತ ಕರೆದುಕೊಳ್ಳೋರು ಅತ್ಯಂತ ಕೆಟ್ಟ ಮನಸ್ಥಿತಿಯವರು ಅನ್ನೋದು ಕಾಲದಿಂದ ಕಾಲಕ್ಕೆ ಪ್ರೂವ್ ಆಗುತ್ತಲೇ ಇದೆ. ದರ್ಶನ್ ವಿರುದ್ಧ ಯಾರೇ ಸಿಡಿದೆದ್ರು ಅಭಿಮಾನದ ಹೆಸರಲ್ಲಿ ಅವರ ತೇಜೋವಧೆ ಮಾಡುವುದು ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಳ್ಳೋರ ಕಾಯಕವಾಗಿದೆ. ಇವರು ಅತ್ಯಂತ ಕೆಟ್ಟ ಮನಸ್ಥಿತಿ ಉಳ್ಳೋರು. ದರ್ಶನ್ ವಿರುದ್ಧ ಕಮೆಂಟ್ ಮಾಡಿದ್ರೆ, ಪೋಸ್ಟ್ ಮಾಡಿದ್ರೆ ಅವರ ತೇಜೋವಧೆ ಮಾತ್ರ ಮಾಡಲ್ಲ, ಆ ವ್ಯಕ್ತಿಯ ಕುಟುಂಬಸ್ಥರನ್ನ ಎಳೆದು ತರೋ ಜಾಯಮಾನ ಬೆಳೆಸಿಕೊಂಡಿದ್ದಾರೆ. ಇದೇ ರೀತಿ ರಮ್ಯಾ ವಿರುದ್ಧ ಕೂಡ ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಳ್ಳೋರು ನಡೆದುಕೊಳ್ತಿದ್ದಾರೆ. ಇಂಥವರ ವಿರುದ್ಧ ರಮ್ಯಾ ಸಿಡಿದೆದ್ದಿದ್ದಾರೆ.
ನಾನು ಕೇಸ್ ಫೈಲ್ ಮಾಡೋಣ ಅನ್ಕೊಂಡಿದ್ದೀನಿ ನಾನು ಸೈಬರ್ ಸೆಕ್ಯೂರಿಟಿ ಹತ್ರ. ನೋಡೋಣ ಕಂಡುಹಿಡಿಯೋಕ್ಕಾಗತ್ತಾ ಏನು ಎತ್ತ ಅಂತ. Because ಇವರೆಲ್ಲ ಸುಮ್ಮನೆ ಹುಡುಗಿರ ಹೆಸರು ಯೂಸರ್ ನೇಮ್ನ ಮಿಸ್ಯೂಸ್ ಮಾಡ್ಕೋತಾರೆ, ಹುಡುಗಿರ್ ಫೋಟೋಗಳೆಲ್ಲ ಯೂಸ್ ಮಾಡ್ತಾರೆ. ಆಮೇಲೆ so we have to check, ಅದು ಅವ್ರಿಗೆ ಬಿಟ್ಟಿರೋದು ಪೊಲೀಸ್ ಅವ್ರಿಗೆ. So let them find out ಯಾರು ಇವರೆಲ್ಲ ಅಂತ, and as per law they have to be punished.
ಇವರು ದರ್ಶನ್ ಅವರ ಅಭಿಮಾನಿಗಳೇ ಅಂತ ಹೇಗೆ ನೀವು ಖಾತ್ರಿಯಾಗಿ ಹೇಳ್ತೀರಿ?
ಅವರೆಲ್ಲ ಮೆಸೇಜಸ್ ಅಲ್ಲೇ ಬರ್ದಿದಾರಲ್ಲ, ಅವರೆಲ್ಲ ಅವ್ರ ಫೋಟೋಸನ್ನು ಹಾಕೊಂಡಿದ್ದಾರೆ. ಆ ಮೆಸೇಜಸ್ಗಳಲ್ಲಿ ಅವರು ಡಿ ಬಾಸ್ ಅಂತಾನೆ ಮೆಸೇಜ್ ಮಾಡಿದ್ದಾರೆ. ಸೊ ಆ್ಯಂಡ್ ಎಸ್ಪೆಷಲಿ ನಾನು ಈ ಸುಪ್ರೀಂ ಕೋರ್ಟ್ ಅವರು ಏನು ಇವಾಗ ಒಂದು ಸ್ಟೇಟ್ಮೆಂಟ್ ಮಾಡಿದ್ರಲ್ಲ ಮೊನ್ನೆ, ಆವಾಗ ನಾನೊಂದು ಪೋಸ್ಟ್ ಹಾಕಿದ್ದೆ, ಸುಪ್ರೀಂ ಕೋರ್ಟಿಂದ ನಮಗೆ ಸಾಮಾನ್ಯ ಜನರಿಗೆ ಎಲ್ಲೋ ಒಂದ್ ಕಡೆ ಹೋಪ್ ಇದೆ, ನಮ್ಗೆ ನ್ಯಾಯ ಸಿಗತ್ತೆ ಅಂತ ನಾನು ಹಾಕಿದ್ದೆ.
ಹ್ಮ್ ಹ್ಮ್.
ಅದಾದ್ಮೇಲೆ ಇವರೆಲ್ಲ ಶುರು ಹಚ್ಕೊಂಡ್ರು ನನ್ ಟ್ರೋಲ್ ಮಾಡೋದಕ್ಕೆ. ಆ್ಯಂಡ್ ನನ್ ಅನಿಸ್ತು ಯಾಕೆ ಇವ್ರನ್ನೆಲ್ಲ ಎಕ್ಸ್ಪೋಸ್ ಮಾಡಬಾರ್ದು ಅಂತ. ಯಾಕಂದ್ರೆ ಆ, ರೇಣುಕಾ ಸ್ವಾಮಿ ಅವ್ರು ಮಾಡಿದ ತಪ್ಪಂತ ನೀವು ಒಪ್ಕೋತೀರಾ, ನಾವು ಒಪ್ಕೋತೀವಿ, ದರ್ಶನ್ ಫ್ಯಾನ್ಸ್ ಒಪ್ಕೋತಾರೆ ಅವ್ರು ಮಾಡಿದ ತಪ್ಪಂತ. ಅಂದ್ರೆ ಅವ್ರಿಗೂ ನಿಮ್ ಮೆಸೇಜಸ್ಗೂ ಏನೂ ವ್ಯತ್ಯಾಸನೇ ಇಲ್ವಲ್ಲ. ಅಂದ್ರೆ ಪವಿತ್ರ ಗೌಡಗೆ ಯಾರು ಮೆಸೇಜ್ ಮಾಡಂಗಿಲ್ಲ, ಬಟ್ ಬೇರೆ ಹೆಣ್ಮಕ್ಳಿಗೆ ನೀವು ಈ ತರ ಕೆಟ್ಟ ಕೆಟ್ಟ ಪದಗಳು ಯೂಸ್ ಮಾಡಿ ಅಶ್ಲೀಲವಾದ ಪದಗಳೆಲ್ಲ ಯೂಸ್ ಮಾಡ್ಬೋದಾ? ಅಂದ್ರೆ ನಾವ್ ಇವಾಗ ಎಲ್ಲಾರ್ನೂ ಹೋಗಿ ಮರ್ಡರ್ ಮಾಡಕ್ಕಾಗತ್ತಾ ಅಥವಾ ಕಾನೂನು ನಮ್ ಕೈಗೆ ತೊಗೊಳಕ್ಕಾಗತ್ತಾ? ಇಲ್ಲ ತಾನೆ.
ರಮ್ಯಾ ವಿರುದ್ಧ ಟ್ರೋಲ್ ಮಾಡಿದವರ ವಿರುದ್ಧ ದೂರು. ಮಹಿಳಾ ಆಯೋಗದಿಂದ ಸ್ವಯಂ ಪ್ರೇರಿತ ದೂರು ದಾಖಲು. ಯಾವಾಗ ಮೋಹಕ ತಾರೆ ರಮ್ಯಾ ವಿರುದ್ಧ ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಳ್ಳೋರು ಅಶ್ಲೀಲ ಅವಾಚ್ಯ ಶಬ್ದಗಳ ಮೂಲಕ ಟ್ರೋಲ್ ಮಾಡೋಕೆ ಶುರು ಮಾಡಿದ್ರು. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಸ್ವಯಂ ಪ್ರೇರಿತ ದೂರು ದಾಖಲಿಸಿದೆ. ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ಗೆ ಪತ್ರ ಬರೆದಿರೋ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ ರಮ್ಯಾ ವಿರುದ್ಧ ಅಸಭ್ಯ ಅಶ್ಲೀಲ ಸಂದೇಶಗಳು ಕಳಿಸಿರೋ ಕುರಿತು ವರದಿಗಳು ಪ್ರಸಾರ ಆಗ್ತಿವೆ. ಈ ಕುರಿತು ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದೆ. ಅಲ್ಲದೆ ತಪ್ಪಿತಸ್ಥರನ್ನ ಕಂಡುಹಿಡಿಯಬೇಕು ಅಂತ ಒತ್ತಾಯಿಸಲಾಗಿದೆ. ಈ ಕುರಿತು ಮಾತನಾಡಿರೋ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ, ರಮ್ಯಾ ವಿಚಾರದಲ್ಲಿ ಮಾತ್ರವೇ ಅಲ್ಲ, ಯಾವುದೇ ಮಹಿಳೆಯ ವಿರುದ್ಧ ಅವಹೇಳನಕಾರಿ ಸಂದೇಶ ಕಳಿಸಿದ್ರು ಆಯೋಗ ಸುಮ್ಮನಿರಲ್ಲ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಇದಕ್ಕೆ ಮುಂಚೆನೂ ಒಬ್ಬರು ಸೆಲೆಬ್ರಿಟಿ ಬಂದು ಇಲ್ಲಿ ಏನು ಕಂಪ್ಲೇಂಟ್ ಮಾಡಿದರು. ಅವ್ರ ಬಗ್ಗೆನೂ ಅಷ್ಟೇ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದರು. ನಾವು ಆ್ಯಕ್ಷನ್ಗೆ ನಾವು ಪೊಲೀಸ್ಗೆ ಬರೆದಿದ್ವಿ. ಆಮೇಲೆ ಇದು ಯಾಕೆ ನೋಡಿ, ಯಾರೇ ಕಂಪ್ಲೇಂಟ್ ಮಾಡಿದ್ರು ಅಥವಾ ಯಾರದೇ ನಮ್ಮ ಗಮನಕ್ಕೆ ಬಂದರೆ ನಾವು ಖಂಡಿತವಾಗ್ಲೂ ಮಾಡ್ತೀವಿ. ಬಟ್ ಮತ್ತು ಅವರೇ ನೋಡಿ, ಈಗ ಯಾವುದೋ ಒಂದು ಆರ್ಗನೈಸೇಷನ್ನು ಒಂದು ಹುಡುಗ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ, ಈ ಥರ ಎಲ್ಲ ಒಂದು ಹೆಣ್ಮಗಳ ಬಗ್ಗೆ ಕಮೆಂಟ್ ಮಾಡ್ತಾ ಇದ್ದಾಳೆ ಅಂತ. ಸೊ ಮಹಿಳಾ ಆಯೋಗಕ್ಕೆ ಅದು ರಮ್ಯಾ ಅಂತ ಅಂತಲ್ಲ, ನಾನು ನಿಮಗೆ ಮೊದಲಿಗೆ ಹೇಳಿದ್ದೀನಿ, ಅವಳು ಒಬ್ಬಳು ಹೆಣ್ಣು ಮಗಳು. ಬಟ್ ಏನಂತಂದರೆ ಅವರೊಂದು ಸೆಲೆಬ್ರಿಟಿ ಆಗಿರೋದ್ರಿಂದ ಲಕ್ಷಾಂತರ ಜನ ಅವರನ್ನು ಗುರುತಿಸ್ತಾರೆ. ಸೊ ಆ ವಿಷಯ ಬಂದಾಗ ನಾವು ಕ್ರಮ ತಗೊಂಡಾಗ, ನಾವು ಆಯೋಗದಿಂದ ಬರೆದಾಗ ಬೇರೆಯವರೆಲ್ಲ ಎತ್ತೆಚ್ಕೊಳ್ತಾರೆ ಅನ್ನೋದು ಒಂದೇ ಕಾರಣ, ಅದು ಬಿಟ್ಟರೆ ಬೇರೆ ಏನಿಲ್ಲ. ನಮಗೆ ಆಯೋಗಕ್ಕೆ ಎಲ್ಲ ಹೆಣ್ಮಕ್ಳು ಒಂದೇ.
ದೂರು ಕೊಟ್ಟರೆ ಕ್ರಮ ಗ್ಯಾರಂಟಿ ಎಂದ ಪರಮೇಶ್ವರ್. ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಿದೆಯಂತೆ ಮಾನಿಟರ್. ದರ್ಶನ್ ಅಭಿಮಾನಿಗಳ ಹೆಸರಲ್ಲಿ ರಮ್ಯಾಗೆ ಅಶ್ಲೀಲ ಸಂದೇಶ ಕಳಿಸಿದವರ ಕುರಿತು ದೂರು ದಾಖಲಾದರೆ ಕ್ರಮ ಕೈಗೊಳ್ತೀವಿ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಪರಮೇಶ್ವರ್, ರಮ್ಯಾ ದೂರು ಕೊಡಲಿ, ಕೊಟ್ಟ ಬಳಿಕ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು. ಅಲ್ಲದೆ ಸೋಷಿಯಲ್ ಮೀಡಿಯಾ ಮೇಲೆ ಪೊಲೀಸರು ನಿಗಾ ಇಟ್ಟಿದ್ದಾರೆ. ಒಂದು ವೇಳೆ ರಮ್ಯಾ ವ್ಯಕ್ತಿತ್ವಕ್ಕೆ ಕಳಂಕ ತರೋ ರೀತಿ ಯಾರಾದರೂ ಸಂದೇಶ ಕಳುಹಿಸಿದ್ರೆ ಪೊಲೀಸರು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳಲಿದ್ದಾರೆ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ಎಲ್ಲದನ್ನೂ ಹೇಳಿದ್ದಾರೆ. ಅಂದ್ರೆ ರೇಣುಕಾ ಸ್ವಾಮಿ ಈ ರೀತಿಯಾದಂತಹ ಕಮೆಂಟ್ಗಳಿಗೆ ನೋವಾಗಿದೆ ಅನ್ನುವಂಥ ಸುಮೋಟ ಏನಾದ್ರೂ
ನಾಳೆ ದೂರು ಬೇರೆ ಕೊಡ್ತಾರೆ.
ಸೈಬರ್ ಕ್ರೈಮ್ಗೂ ಕೂಡ ದೂರು ಕೊಡ್ಲಿಕ್ಕೆ ಸಿದ್ಧತೆ ನಡೆಸಿದ್ದಾರೆ ಸರ್ ನಟಿ ರಮ್ಯಾ ಅವರು.
ಕೊಡ್ಲಿ, ಕೊಟ್ಟ ಮೇಲೆ ಅದಕ್ಕೆ ಏನು ಕ್ರಮ ತಗೋಬೇಕೋ ತಗೊಳ್ತಾರೆ ಪೊಲೀಸು.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸರ್ ಈ ತರ ಎಲ್ಲ
ಸೋಷಿಯಲ್ ಮೀಡಿಯಾದಲ್ಲಿ
ಸೋಷಿಯಲ್ ಮೀಡಿಯಾದಲ್ಲಿ ಈಗೆಲ್ಲ ನಾವು ಮಾನಿಟ್ರ್ ಮಾಡ್ತಾ ಇದ್ದಾರೆ.
ನಿಯಂತ್ರಣ.
ಸೈಬರ್ ಇದರಲ್ಲಿ ನಮ್ಮಲ್ಲಿ ಪ್ರತಿ ದಿವಸನೂ ಮಾನಿಟ್ರ್ ಮಾಡ್ತಾರೆ. ಯಾವುದು ಸೆನ್ಸಿಟ್ ಸೆನ್ಸಿಟಿವ್ ಆಗಿರ್ತಕ್ಕಂಥ ವಿಚಾರಗಳಿರುತ್ತೆ ಅವನ್ನೆಲ್ಲ ಕೂಡ ಐದರ್ ಬ್ಲಾಕ್ ಮಾಡ್ತಾರೆ, ಇಲ್ಲ ಅವರು ಕಂಪ್ಲೇಂಟ್ ಯಾರಾದರೂ ಕೊಟ್ಟರೆ ಅದನ್ನು ಕಂಪ್ಲೇಂಟ್ ತೊಗೊಂಡು ಅದ್ರ ಮೇಲೆ ಕ್ರಮ ತಗೊಳ್ತಾರೆ. ಇದನ್ನು ದಿನನಿತ್ಯನೂ ಕೂಡ ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಮಾಡೋದಕ್ಕೆ ಈ ನಮ್ಮ ಹತ್ರ ಎಲ್ಲ ಫೆಸಿಲಿಟೀಸ್ ಮಾಡ್ಕೊಂಡಿದ್ದಾರೆ. ಪ್ರತಿ ಡಿಸ್ಟ್ರಿಕ್ಟ್ನಲ್ಲೂ ಮಾಡಿದ್ದಾರೆ, ಅವರು ಕಮಿಷನರೇಟಲ್ಲೂ ಕೂಡ ಮಾಡಿದ್ದಾರೆ.
ಅಲ್ಲ ಸರ್, ಒಬ್ರು ಸೆಲೆಬ್ರಿಟಿ, ಮಾಜಿ ಎಂ ಪಿ ಅನ್ನೋದನ್ನು ಕೂಡ ನೋಡ್ದೇನೆ ದರ್ಶನ್ ಫ್ಯಾನ್ಸ್ ಇಷ್ಟೆಲ್ಲ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಿದಾರೆ ಅಂದ್ರೆ ರೇಣುಕಾಸ್ವಾಮಿ.
ಆ ರೀತಿ.
ಇಲ್ಲ, ಅದನ್ನು ಈಗ ನೋಡಿ, ಕಂಪ್ಲೇಂಟು ಯಾರಾದರೂ ಕೊಡಬೇಕಲ್ಲ, ಸುವಮೋಟೋ ನಮ್ಮಲ್ಲಿ ಕೆಲವು ಸುವಮೋಟೋನು ತಗೊಳ್ತಾರೆ. ಈಗ ಕಮ್ಯುನಲ್ ಆ್ಯಂಗಲ್ನಲ್ಲಿದ್ದರೆ ಅಥವಾ ಪರ್ಸನಲೈಸ್ಡ್ ಆ್ಯಂಗಲಲ್ಲಿದ್ದರೆ ಅವನ್ನೆಲ್ಲ ಸುವಮೋಟೋ ತಗೊಳ್ತಾರೆ.
ಕೆಳಗಿಳಿ ಮಾರಾಯ ಒಂಚೂರು ಲೋಗೋ, ಅಲ್ಲಿ ಲೋಗೋ ಸುವರ್ಣದ ಕಾಣಿಸ್ತಿಲ್ಲ.
ಅದನ್ನು ಕೂಡ ಮಾನಿಟ್ರ್ ಮಾಡಿ ಅಂಥದ್ದೇನಾದರೂ ಇದ್ದರೆ ಅದನ್ನು ಮಾಡೋದಕ್ಕೆ ಪೊಲೀಸ್ನವರು ತಗೊಳ್ತಾರೆ. ಆದರೆ ಕಂಪ್ಲೇಂಟ್ಸ್ ಏನಾದರೂ ಬಂದರೆ ಅದನ್ನು ಇನ್ನೂ ಸೀರಿಯಸ್ ಆಗಿ ಮಾಡ್ತಾರೆ.
ರಮ್ಯಾ ಬೆನ್ನಿಗೆ ನಿಂತ ನಟ, ಒಳ್ಳೆ ಹುಡುಗ ಪ್ರಥಮ್. ಚಿತ್ರರಂಗದ ಹಲವರಿಂದ ರಮ್ಯಾಗೆ ಸಿಕ್ಕಿದೆ ಬೆಂಬಲ. ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಳ್ಳೋ ಕೆಲ ಪುಂಡರು ಮಾಡೋ ಪುಂಡಾಟಗಳು ಒಂದೆರಡಲ್ಲ. ಇತ್ತೀಚೆಗಷ್ಟೇ ನಟ ಪ್ರಥಮ್ಗೆ ಕೆಲವರು ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಂಡು ಬೆದರಿಕೆ ಹಾಕಿದ್ರಂತೆ. ದರ್ಶನ್ ಬಗ್ಗೆ ಮಾತನಾಡದಂತೆ ಡ್ರ್ಯಾಗರ್ನಿಂದ ಬೆದರಿಸಿದ್ರು ಅನ್ನೋ ಆರೋಪ ಕೇಳಿ ಬಂದಿತ್ತು. ಈ ವಿವಾದ ಬೆಂಕಿ ಯಾರೋ ಮುನ್ನವೇ ರಮ್ಯಾ ವಿರುದ್ಧ ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಂಡವರಿಂದ ಅಶ್ಲೀಲ ಸಂದೇಶಗಳನ್ನ ಕಳಿಸೋ ಕೆಲಸ ಆಗ್ತಿದೆ. ಈ ಹೊತ್ತಲ್ಲಿ ನಟ ಪ್ರಥಮ್ ರಮ್ಯಾ ಪರ ಪೋಸ್ಟ್ ಹಾಕಿದ್ದಾರೆ. ಈಗಲಾದ್ರೂ ನಾವೆಲ್ಲ ರಮ್ಯಾ ಬೆನ್ನಿಗೆ ನಿಲ್ಲಬೇಕಿದೆ, ಇಲ್ಲದೆ ಹೋದ್ರೆ ಇವರ ಪುಂಡಾಟ ನಿಲ್ಲಲ್ಲ ಅಂತ ಹೇಳಿಕೊಂಡಿದ್ದಾರೆ. ಸ್ವತಃ ಮೋಹಕ ತಾರೆ ರಮ್ಯಾ ಸಿನಿಮಾ ಇಂಡಸ್ಟ್ರಿಯ ಹಲವರಿಂದ ನನಗೆ ಬೆಂಬಲ ಸಿಕ್ಕಿದೆ ಅಂತ ಹೇಳಿದ್ದಾರೆ.
ಬಟ್ ನಾವ್ ಸುಮ್ಮನಿದ್ರೆ ನನ್ಗೆ ಎಷ್ಟೋ ಜನ ಇಂಡಸ್ಟ್ರಿದವರೇ ಹೀರೋಯಿನ್ಸು ಹೀರೋಸು ಮೆಸೇಜ್ ಮಾಡ್ತಾ ಇದ್ದಾರೆ ಡಿ ಎಂ ಅಲ್ಲಿ, ಆ ನಿಮ್ ಕರೇಜ್, ನಾವು ನಿಮ್ ಧೈರ್ಯನ ನಾವು ಮೆಚ್ಕೋಬೇಕಂತ.
ಹ್ಮ್
ಆದ್ರೆ ಅವ್ರು ಯಾರು ಏನು ಹೇಳಲ್ಲ. ಯಾಕೆ ಹೇಳಿ?
ಹ್ಮ್
Because they do all these things. But ಹಾಗಂತ ನಾವು ಸುಮ್ಮನೆ ಇರಕ್ಕಾಗತ್ತಾ?
S
ಸಿ, ದರ್ಶನ್ಗೂ ನನಗೂ there is nothing actually. ನಾವ್ ಕೆಲಸ ಮಾಡುವಾಗ ದತ್ತ ಸಿನಿಮಾದಲ್ಲಿ we had a good working relationship.
ಹ್ಮ್ ಹ್ಮ್
ಅವ್ರ ವೈಫ್ ಜೊತೆನೂ ನಾನು ಮಾತಾಡ್ತೀನಿ, Viji, I'm quite fond of her.
Hmm ಕರೆಕ್ಟ್, ತಪ್ಪು ತಪ್ಪು, ಸರಿ ಸರಿನೇ ಅಲ್ವಾ?
But ತಪ್ಪು ತಪ್ಪಲ್ವಾ? ಬಟ್ ನ್ಯಾಯ ಸಿಗದೆ ಹೋದಾಗ ನಾವು ಹೋರಾಟ ಮಾಡದೆ ಹೋದ್ರೆ ಯಾವ ಮೆಸೇಜ್, ಏನ್ ಮೆಸೇಜ್ ಕೊಡ್ತಾ ಇದೀವಿ ನಾವ್ ಹೆಣ್ಮಕ್ಳಿಗೆ?
ದರ್ಶನ್ ಸಮರ್ಥನೆ ಮಾಡಿಕೊಂಡ ನಟಿ ರಕ್ಷಿತಾ, ಪತಿ ಪರ ಮಾರ್ಮಿಕ ಪೋಸ್ಟ್ ಮಾಡಿದ ವಿಜಯಲಕ್ಷ್ಮಿ. ಒಂದೆಡೆ ರಮ್ಯಾಗೆ ಅಭೂತಪೂರ್ವ ಬೆಂಬಲ ಸಿಕ್ಕಿದ್ರೆ ಮತ್ತೊಂದೆಡೆ ದರ್ಶನ್ ಪರ ಕೂಡ ಕೆಲವರು ನಿಂತಿದ್ದಾರೆ. ದರ್ಶನ್ ಸಮರ್ಥನೆ ಮಾಡಿಕೊಂಡ ನಟಿ ರಕ್ಷಿತಾ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಪರೋಕ್ಷವಾಗಿ ರಮ್ಯಾಗೆ ತಿವಿಯೋ ಕೆಲಸ ಮಾಡಿದ್ದಾರೆ. ಮಾನಸಿಕ ಆರೋಗ್ಯದ ಕುರಿತು ಸಹ ರಕ್ಷಿತಾ ಪೋಸ್ಟ್ ಮಾಡಿದ್ದಾರೆ. ಇದರ ಜೊತೆಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮಾರ್ಮಿಕ ಪೋಸ್ಟ್ ಮಾಡಿದ್ದಾರೆ. ಮಾತನಾಡುವವರು ಮೂರ್ಖರು, ಮೌನವಾಗಿರೋರು ಜ್ಞಾನಿಗಳು ಅನ್ನೋ ಬುದ್ಧನ ಹೇಳಿಕೆ ಇರೋ ಚಿತ್ರವನ್ನ ವಿಜಯಲಕ್ಷ್ಮಿ ಪೋಸ್ಟ್ ಮಾಡಿದ್ದಾರೆ. ಈ ಮೂಲಕ ರಮ್ಯಾ ವಿರುದ್ಧ ಪರೋಕ್ಷವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ದರ್ಶನ್ ಅಭಿಮಾನಿಗಳ ಅಧಿಕೃತ ಖಾತೆಯಲ್ಲಿ ಅಭಿಮಾನಿಗಳು ಸಂಯಮ ಪಾಲಿಸಿ ಅಂತ ಮನವಿ ಮಾಡಲಾಗಿದೆ.
ನಟ ದರ್ಶನ್ ಅಭಿಮಾನಿಗಳ ಹೆಸರಲ್ಲಿ ತಮಗೆ ಅಶ್ಲೀಲ ಸಂದೇಶ ಕಳಿಸಿದವರ ವಿರುದ್ಧ ರಮ್ಯಾ ಸಿಡಿದೆದ್ದಿದ್ದಾರೆ. ನಟ ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಳ್ಳೋರ ವಿರುದ್ಧ ರಮ್ಯಾ ಏನು ಕ್ರಮ ಕೈಗೊಂಡಿದ್ದಾರೆ? ತಮಗೆ ಅಶ್ಲೀಲ ಸಂದೇಶಗಳನ್ನ ಕಳಿಸಿದ್ದ ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಳ್ಳೋರ ವಿರುದ್ಧ ರಮ್ಯಾ ದೂರು ನೀಡಿದ್ದಾರೆ. ಇದರ ನಡುವೆ ದರ್ಶನ್ ಅಭಿಮಾನಿಗಳು ಅನ್ನೋ ಹೆಸರಲ್ಲಿ ಪುಂಡಾಟ ಮಾಡೋರ ವಿರುದ್ಧ ಜನ ಕೂಡ ಸಿಡಿದೆದ್ದಿದ್ದಾರೆ. ಇವರ ಮನೆ ಹೆಣ್ಮಕ್ಳಿಗೆ ಇದೇ ರೀತಿ ಸಂದೇಶ ಕಳಿಸಿದ್ರೆ ಏನ್ ಮಾಡ್ತಾರೆ ಅಂತ ಜನ ತಿರುಗಿ ಬಿದ್ದಿದ್ದಾರೆ. ರಮ್ಯಾಗೆ ಅಪಾರ ಜನ ಬೆಂಬಲ ವ್ಯಕ್ತವಾಗಿದೆ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ಗೆ ದೂರು. ಪೊಲೀಸ್ ಆಯುಕ್ತರಿಗೆ ದೂರು ನೀಡಿದ ನಟಿ ರಮ್ಯಾ. ಸೋಷಿಯಲ್ ಮೀಡಿಯಾದಲ್ಲಿ ತಮಗೆ ಅಶ್ಲೀಲ ಸಂದೇಶಗಳನ್ನ ಕಳಿಸಿದವರ ವಿರುದ್ಧ ನಟಿ ರಮ್ಯಾ ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ದೂರು ನೀಡಿದ್ದಾರೆ. ಜೊತೆಗೆ ಟ್ರೋಲ್ ಮಾಡಿರೋರ ವಿರುದ್ಧವೂ ರಮ್ಯಾ ದೂರು ನೀಡಿದ್ದು, ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಂಡು ತಮಗೆ ಅಶ್ಲೀಲ ಸಂದೇಶ ಕಳಿಸಿದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಮುಂದೆ ಯಾರಿಗೂ ಈ ರೀತಿ ಅಶ್ಲೀಲ ಮೆಸೇಜ್ಗಳನ್ನ ಕಳುಹಿಸದಂತೆ ಮಾಡಬೇಕು ಅನ್ನೋ ಉದ್ದೇಶದಿಂದ ತಾವು ದೂರು ಸಲ್ಲಿಸಿದ್ದೇನೆ ಅಂತ ರಮ್ಯಾ ಹೇಳಿದ್ದಾರೆ. ದೂರು ಸ್ವೀಕರಿಸಿದ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅದನ್ನ ಸೈಬರ್ ಠಾಣೆಗೆ ಕಳುಹಿಸಿ ಎಫ್ಐಆರ್ ದಾಖಲಿಸಲು ಸೂಚನೆ ನೀಡಿದ್ದಾರೆ ಅಂತ ರಮ್ಯಾ ಹೇಳಿದ್ರು.
Saying that Supreme Court is a ray of hope for uh, you know the common people of India, and uh, I hope there will be justice for Renuka Swamy. And that's it. And then uh, Darshan's fans started trolling me. They they said instead of Renuka Swamy, you should have been murdered, and they sent me rape threats, uh, you know, and really like vulgar messages, like very sexual, uh, vulgar messages. And I thought to myself that, you know, it's about time that someone takes some action, because um, it just reflects on how low the society has uh, uh, become, and, uh, you know, and
ರಾಜ್ಯಾದ್ಯಂತ ನಟಿ ರಮ್ಯಾಗೆ ಅಭೂತಪೂರ್ವ ಜನ ಬೆಂಬಲ. ದರ್ಶನ್ ಫ್ಯಾನ್ಸ್ ವರ್ತನೆ ಕುರಿತು ಸಾರ್ವಜನಿಕರ ಬೇಸರ. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ಗೆ ಗುರಿಯಾಗಿರೋ ಮತ್ತು ದರ್ಶನ್ ಫ್ಯಾನ್ಸ್ ಅಂತ ಹೇಳಿಕೊಳ್ಳೋರ ನಟಿ ರಮ್ಯಾಗೆ ಅಶ್ಲೀಲ ಸಂದೇಶಗಳ ವಿರುದ್ಧ ರಾಜ್ಯಾದ್ಯಂತ ಜನ ಭಾರಿ ಬೇಸರ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಫ್ಯಾನ್ಸ್ ಹೆಸರಲ್ಲಿ ಕಿರುಕುಳ ಕೊಡೋದನ್ನ ಇನ್ನಾದ್ರೂ ನಿಲ್ಲಿಸಲಿ ಅಂತ ಜನ ಆಗ್ರಹಿಸಿದ್ದಾರೆ. ಜೊತೆಗೆ ನಟಿ ರಮ್ಯಾಗೆ ರಾಜ್ಯದಲ್ಲಿ ಅಭೂತಪೂರ್ವ ಜನ ಬೆಂಬಲ ವ್ಯಕ್ತವಾಗಿದೆ.
ಒಬ್ಬ ನಟನ ಫ್ಯಾನ್ಸ್ ಎತ್ಕೊಂಡು
ಅಲ್ಲಿ ತನಕ ಯಾಕೆ ಬಿಡ್ತೀರಾ ಮೀಡಿಯಾದವರು? ನಾನು ಅದನ್ನೇ ಹೇಳ್ತಾ ಇರೋದು. ಅಲ್ಲಿ ತನಕ ಯಾಕೆ ಒಬ್ಬರ ಮೇಲೆ ಅಷ್ಟು ಪ್ರಚಾರ ಆಗೋಗಿ ಬಿಡ್ತೀರಾ? ಅದನ್ನು ಕಾಪಾಡ್ಕೊಳ್ಬೇಕದು ಎಲ್ಲ ಸೋಷಿಯಲ್ ಮೀಡಿಯಾದ ಹೊಣೆ ಆಗಿರುತ್ತೆ. ಅಲ್ಲಿ ತನಕ ಯಾರು ಕೂಡ ಯಾರ ಬಗ್ಗೆನೇ ಆಗಲಿ, ಪುರುಷರೇ ಆಗಿರ್ಬೋದು ಮಹಿಳೆ ಆಗಿರ್ಬೋದು, ಕೆಟ್ಟದಾಗಿ ಯಾರೂ ಮಾತಾಡೋಕ್ಕೆ ಯಾರಿಗೂ ಎಲ್ಲೂ ಕಾನೂನು ಇಲ್ಲ, ಹಕ್ಕು ಇಲ್ಲ ಸರ್. ಅಷ್ಟು ಹೇಳ್ತೀನಿ. ಎಲ್ರಿಗೂ ಬೆಲೆ ಕೊಡಬೇಕು, ಯಾವುದಕ್ಕೆ ಬೆಲೆ ಕೊಡಬೇಕು, ಗೌರವಿಸಬೇಕು, ಒಬ್ರನ್ನೊಬ್ರು ಗೌರವಿಸ್ಬೇಕು. ಆ ಗೌರವ ಇದ್ದಾಗಲೇ ಒಂದು ಸಂಬಂಧಗಳು ಬೆಳೆಯೋಕ್ಕೆ ಸಾಧ್ಯತೆಗಳಾಗತ್ತೆ ಅಂತ ಇಷ್ಟ.
ಈಗ
ಅವ್ರವ್ರು ಚೆನ್ನಾಗೇ ಇರ್ತಾರೆ. ಫ್ಯಾನ್ಸ್ದೇ ಒಂಥರ ಈ ಮಧ್ಯ ಬಂದು ಒಂಥರ ಕಿತ್ತಾಟ ಜಾಸ್ತಿ ಆಗೋದಕ್ಕೆ ಕಾರಣ ಆಗ್ಬಿಡುತ್ತೆ. ಆಮೇಲೆ ಮಹಿಳೆಯರ ಈಗ ಸೋಷಿಯಲ್ ಮೀಡಿಯಾ ಇರೋದು ಒಂದು ಎಲ್ರಿಗೂ ಈಗ ಎಲ್ಲ ವಿಷಯನೂ ತಿಳ್ಕೊಳ್ಳಿ, ಒಬ್ಬರಿಂದ ಒಬ್ಬರಿಗೆ ಒಂದು ಒಳ್ಳೆಯ ವಿಷಯಗಳು ತಿಳ್ಕೊಳ್ಳೋದಕ್ಕೋಸ್ಕರ, ಈ ಕೆಟ್ಟ ಪ್ರಚಾರಕ್ಕೋಸ್ಕರ ಇಲ್ಲ. ಮತ್ತು ಈ ಮಹಿಳೆಯರ ಮೇಲಂತೂ ಆ ಥರ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಬಾರ್ದು. ಅವ್ರು ಏನೇ ಮಾಡಿದರೂ ಅದು ಅವರವ್ರಿಗೆ ಸೇರಿರೋ ಸಮಾಚಾರ, ಪರ್ಸ್ನಲ್ ಅದು. ಪರ್ಸ್ನಲ್ ಆಗಿರೋ ವಿಚಾರಗಳನ್ನೆಲ್ಲ ಮೀಡಿಯಾಗೆ ಬಂದು ಮಾತಾಡೋದು ತಪ್ಪು ತಪ್ಪು.
ಕಲಾವಿದನ ಫ್ಯಾನ್ಸ್ ಮತ್ತೊಬ್ಬರಿಗೆ ಅವಮಾನ ಮಾಡಬಾರ್ದು. ಅಭಿಮಾನಿಗಳ ಅತಿರೇಕದಿಂದ ನಟ ನಟಿಯರಿಗೆ ತೊಂದರೆ. ಒಬ್ಬ ಕಲಾವಿದನ ಅಭಿಮಾನಿಗಳು ಇನ್ನೊಬ್ಬ ಕಲಾವಿದರಿಗೆ ಅಪಮಾನ ಮಾಡಬಾರ್ದು, ಅದರಿಂದ ಈ ಕಲಾವಿದನಿಗೆ ಮಾಡಿದ ಅವಮಾನ ಅಂತ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ, ಆದ್ರೆ ಯಾರೂ ಕೂಡ ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಂಡು ಮಾಡ್ತಿರೋ ಅಶ್ಲೀಲ ಸಂದೇಶಗಳನ್ನ ಸಮರ್ಥನೆ ಮಾಡಿಕೊಳ್ತಿಲ್ಲ. ಇನ್ನು ಕೆಲವರು ಅಭಿಮಾನಿಗಳ ಅತಿರೇಕದಿಂದ ನಟ ನಟಿಯರಿಗೆ ತೊಂದರೆಯಾಗುತ್ತೆ ಅಂತ ಹೇಳಿದ್ದಾರೆ.
ಯಾವುದೇ ಒಬ್ಬ ಕಲಾವಿದರ ಅಭಿಮಾನಿಗಳು ಕೂಡ ಕಲಾಭಿಮಾನಿಗಳಾಗಿರ್ತಾರೆ. ಆ ಕಲಾಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಣು ನಿಂದನೆ ಮಾಡುವಂಥದ್ದು ಅವ್ರಿಗೆ ಸೂಕ್ತ ಅಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆ ಅಂದರೆ ಅವರು ನಿಂದನೆ ಮಾಡ್ತಾರೋ ಅಂಥವ್ರು ಇನ್ನೊಬ್ಬರು ಕಲಾವಿದರೆ ಅವರು. ಹಾಗಾಗಿ ಯಾವುದೇ ಹೆಣ್ಮಕ್ಳಿಗೆ, ಕಲಾವಿದರು ಅವರು ಇವರು ಅಂತ ಅಲ್ಲ, ಯಾವುದೇ ಹೆಣ್ಮಕ್ಳಿಗಾಗಲಿ ಸೋಷಿಯಲ್ ಮೀಡಿಯಾವನ್ನು ಬಳಸ್ಕೊಂಡು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕುವಂಥದ್ದು, ಅವಾಚ್ಯ ಶಬ್ದಗಳಿಂದ ಅವರನ್ನು ನಿಲ್ಲಿಸೋವಂಥದ್ದು, ಇದು ಮಾಡಿದ್ರೆ ಅದು ಸಮಾಜಕ್ಕೆ ತಪ್ಪು ಸಂದೇಶವನ್ನು ರವಾನೆ ಮಾಡಿದಾಗತ್ತೆ. ಹಾಗಾಗಿ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಅಕ್ಕನೋ ನಿಮ್ಮ ತಂಗಿನೋ ಅಥವಾ ನಿಮ್ಮ ಮಕ್ಕಳೋ ಯಾರೋ ಒಬ್ಬರು ಅದೇ ಸೋಷಿಯಲ್ ಮೀಡಿಯಾದಲ್ಲೂ ಇರ್ತಾರೆ. ಅವರು ನಿಮ್ಮ ಕಮೆಂಟನ್ನು ನೋಡಿದಂಥ ಸಂದರ್ಭದಲ್ಲಿ ಅವರು ಕೂಡ ಅದೇ ದಾರಿಯಲ್ಲಿ ನಡೆಯುವಂಥ ಆಗುತ್ತೆ. ಹಾಗಾಗಿ ನಾವು ಸಮಾಜಕ್ಕೆ ಒಂದು ಉತ್ತಮ ದಾರಿಯಲ್ಲಿ ನಡೆದುಕೊಂಡು ಹೋಗುವಂಥ ಒಂದು ಸಂದೇಶವನ್ನು ಕೊಡಬೇಕು ಹೊರತು ಈ ರೀತಿಯಾಗಿ ಹೆಣ್ಣು ನಿಂದನೆ ಮಾಡುವಂಥದ್ದು, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವಂಥದ್ದು, ಇದು ಯಾವ ನಿಜವಾದ ಕನ್ನಡಿಗರಿಗೂ ಕೂಡ ಇದು ಶ್ರೇಯಸ್ಸಲ್ಲ ಅಂತೇಳಿ ನಾನಾದರೂ ಅಭಿಪ್ರಾಯ ಪಡ್ತೇನೆ.
ನಟ ನಟಿಯರ ಮಧ್ಯೆ ಕಂದಕವನ್ನು ಮತ್ತು ಬಿರುಕನ್ನು ದೊಡ್ಡದು ಮಾಡ್ತಾಯಿದ್ದೀವಿ. ಈ ಬಿರುಕನ್ನು ಯಾಕೆ ನಾವು ದೊಡ್ಡದು ಮಾಡಬೇಕು? ಈ ಮರ ದೊಡ್ಡದು, ಆ ಮರ ದೊಡ್ಡದು, ಇವ್ರ ಆ ಥರ ಇವ್ರ ಆ ಥರ ಅನ್ನೋದನ್ನು ನಾವೇ ಸಮಾಜದಲ್ಲಿ, ಕಮ್ಯುನಿಟಿಲಿ ಬಿತ್ತರಿಸ್ತಾ ಇದ್ದೀವಿ. ಇದನ್ನು ತಡೆಗಟ್ಟಬೇಕು. ಅಭಿಮಾನಿಗಳನ್ನ ನಾವು ಈಗಲ್ಲ, ಅಣ್ಣವ್ರ ಕಾಲದಿಂದನೂ ನೋಡ್ಕೊಂಬರ್ತಾ ಇದ್ದೀವಿ. ಆಗಿನ ಸ್ಟಾರ್ ಪ್ರೊಸೆಷನ್ನು ಮತ್ತು ಮಧ್ಯರಾತ್ರಿ ಮಲ್ಕೊಂಡು ಗೋಣಿಚೀಲ ಹಾಕೊಂಡು ಟಿಕೆಟ್ ತೊಗೊಳ್ತಾ ಇದ್ದು, Morning show, evening show, opposite opposite ಥಿಯೇಟ್ರಲ್ಲಿ ಅಭಿಮಾನಿ ದೇವರುಗಳು ಗಲಾಟೆ ಮಾಡ್ತಾ ಇದ್ದಿದ್ದು, ಇವೆಲ್ಲ ನಾವು ಅವಾಗಲಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ. ಇದು ಆ ಕಾಲಕ್ಕೆ ಮುಗಿಬೇಕಾಗಿತ್ತು. ಯಾಕೆಂದರೆ ಈಗ ಸಮಾಜ ಇನ್ನೂ ಮುಂದುವರೆದಿದೆ ಮತ್ತು ಜನಗಳು, ನಾವು ಅಭಿಮಾನಿಗಳು ಇನ್ನೂ ಮುಂದುವರೆದಿದ್ದೀವಿ. ಸೊ ಇದರಿಂದ ಸಮಾಜಕ್ಕೆ ಕಂಟಕ ಹೊರತು, ನಟ ನಟಿಯರಿಗೆ ತೊಂದರೆ ಆಗುತ್ತೆ ಹೊರತು ಬೇರೆ ಇನ್ಯಾರಿಗೂ ಸಹ ತೊಂದರೆ ಆಗಲ್ಲ. ಇದೇನಾಗುತ್ತೆ?
ಅಭಿಮಾನದ ಹೆಸರಲ್ಲಿ ಕುಟುಂಬದ ತಂಟೆಗೆ ಹೋಗಬೇಡಿ. ಕಾಮಿಡಿ ಕಿಲಾಡಿಯಲ್ಲಿ ಪಾಲ್ಗೊಂಡಿದ್ದ ಸ್ಪರ್ಧಿ ಮನೋಹರ್ ಗೌಡ ದರ್ಶನ್ ತಮ್ಮ ಅಭಿಮಾನಿಗಳಿಗೆ ಹೇಳಿಕೊಟ್ಟು ಈ ರೀತಿ ಮಾಡಿಸಿದ್ದಾರೆ ಅನ್ನೋದನ್ನ ಒಪ್ಪಲ್ಲ ಅಂತಿದ್ದಾರೆ. ಜೊತೆಗೆ ಅಭಿಮಾನದ ಹೆಸರಲ್ಲಿ ಇನ್ನೊಬ್ಬರ ಕುಟುಂಬದ ತಂಟೆಗೆ ಹೋಗುವುದು ತಪ್ಪು ಅಂತ ಅಭಿಪ್ರಾಯಪಟ್ಟಿದ್ದಾರೆ.
ಅಂದರೆ ನನ್ನ ಪ್ರಕಾರ ಇವಾಗ ಕೆಲವರಲ್ಲಿ ಫ್ಯಾನ್ಸಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಹಂಗೆ ದರ್ಶನ್ ಸರ್ ಫ್ಯಾನ್ಸು ಎಷ್ಟೋ ಜನ ಕೋವಿಡಲ್ಲಿ ಊಟ ಕೊಟ್ಟಿರೋರು ನಾನು ನೋಡಿದ್ದೀನಿ. ಸೊ ಕೆಲವ್ರು ಈ ಥರ ನೆಗೆಟಿವ್ ಕಮೆಂಟ್ ಹಾಕ್ತಿದ್ದಾರೆ. ನನ್ನ ಪ್ರಕಾರ ಇದ್ರಲ್ಲಿ ದರ್ಶನ್ ಸರ್ ಹೇಳ್ಕೊಟ್ಟು ಮಾಡ್ಸೋ ಥರದ್ದು ಏನಿರಲ್ಲ. ಯಾಕಂದರೆ ನಾನು ದರ್ಶನ್ ಸರ್ನ ನೋಡಿದ್ದೀನಿ, ನಾನೊಬ್ಬ ಸಣ್ಣ ಕಲಾವಿದ. ನನಗೆ ಅವರು ಇದೇ ಕಾಟೇರ ಶೂಟಿಂಗಲ್ಲಿ ನರಸೀಪುರ ರೋಡಲ್ಲಿ ಏನೋ ಶೂಟಿಂಗ್ ನಡೀತಿತ್ತು. ನನ್ನ ನೋಡಿದ ತಕ್ಷಣ, ಪರಿಚಯ ಮಾಡಿದ ತಕ್ಷಣ ಕೂತಿದ್ದವ್ರು ಎದ್ದು ನಿಂತು ನಂಗೆ ಚೇರ್ ಹಾಕ್ಸಿ, ಟೀ ಕೊಡಿಸಿ, ಕೂರಿಸಿ, ಮತ್ತು ಕ್ಯಾರವಾನ ಕರೆಸಿ ಫೋಟೋ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ನಮ್ಮನ್ನ ಆ ಥರ ನೋಡ್ಕೊಂಡಿದ್ದಾರೆ, ಚೆನ್ನಾಗಿ ಬೆಳೀರಪ್ಪ ಆ ಥರದಲ್ಲಿ. ಸೊ ಅವರಿಂದ ಆಗಿರ್ತದೆ ಅಂತ ಅನ್ಸಲ್ಲ. ರಕ್ಷಿತಾ ಮೇಡಮ್ ಬೆಳಗ್ಗೆ ಒಂದೇನೋ ಸ್ಟೋರಿ ಹಾಕಿದ್ದಾರೆ, ಯಾರ ಮನಸ್ಥಿತಿನ ನಮ್ಗೆ ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ ಅನ್ನೋ ಥರದಲ್ಲಿ. ಅದೇ ಥರ ಫ್ಯಾನ್ಸ್ಗಳು ಒಬ್ಬೊಬ್ಬರು ಆ ಥರ ಇರ್ತಾರೆ. ಬಟ್ ಆ ಥರ ಮಾಡೋದು ತಪ್ಪು. ಯಾಕಂದರೆ ಫ್ಯಾನ್ಸ್ ವಾರು, ಹೀರೋ ಹೀರೋಗಳ ಮಧ್ಯೆ ಅವೆಲ್ಲ ಒಂದು ಸ್ವಲ್ಪ ಕಾಂಪಿಟೇಷನ್ ಇರ್ತದೆ. ಹಂಗಂತ ನಾನು ಕೆಲವೆಲ್ಲ ನೋಡಿದೆ, ಪುನೀತ್ ಸರ್ದು ಒಂದಿಷ್ಟು ಟ್ರೋಲ್ ಮಾಡೋದಾಗಲಿ, ಇಲ್ಲ ದರ್ಶನ್ ಸರ್ದು ಅಮ್ಮಂದು ಕೆಲವರೆಲ್ಲ ಟ್ರೋಲ್ ಮಾಡಿರೋದು ನಾನು ನೋಡಿದ್ದೀನಿ ಸೋಷಿಯಲ್ ಮೀಡ್ಯಾದಲ್ಲಿ. ಮತ್ತು ಅದೇ ಟಿ ವಿಲಿ ನೋಡ್ದಂಗೆ ಎಸ್ ಆರ್ ಫ್ಯಾಮಿಲಿ ಅಂತ ಇನ್ನೊಂದು ಇನ್ನೊಂದು ಇವಾಗ ರಮ್ಯಾ ಮೇಡಮ್ ಅಂತ ಮಾತಾಡ್ತಿದ್ದಾರೆ. ಬಟ್ ಯಾರು ಕೂಡ ಅವ್ರ ಫ್ಯಾಮಿಲಿ ವಿಷಯಕ್ಕೆ ಹೋಗ್ಬಾರ್ದು. ಯಾಕಂದರೆ ಎಲ್ರಿಗೂ ಫ್ಯಾಮಿಲಿ ಅನ್ನೋದು ಇದ್ದೇ.
ಮುಖ ಕಾಣಲ್ಲ ಎಂದು ಅಡ್ವಾಂಟೇಜ್ ತೆಗೆದುಕೊಳ್ಳಬೇಡಿ. ಕಿಡಿಗೇಡಿಗಳಿಗೆ ಎಚ್ಚರಿಕೆ ನೀಡಿದ ಸಂಸದ ಯದುವೀರ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಮುಖ ಕಾಣಲ್ಲ ಅಂತ ಬೇಕಾಬಿಟ್ಟಿ ಕಮೆಂಟ್ ಹಾಕಬೇಡಿ, ಇದು ಭಾರಿ ಹಾನಿ ಮಾಡುತ್ತೆ, ನಿಮಗೆ ಗೊತ್ತೇ ಇಲ್ಲದಂತೆ ನಿಮಗೆ ಮಾರಕವಾಗಿ ಪರಿಣಮಿಸುತ್ತೆ ಅಂತ ಮೈಸೂರು ಮಹಾರಾಜರು ಮತ್ತು ಸಂಸದರಾದ ಯದುವೀರ್ ಒಡೆಯರವರು ಕಿಡಿಗೇಡಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ.
ಸೋಷಿಯಲ್ ಮೀಡಿಯಾಲಿ ನಿಮ್ಮ ಮುಖ ಕಾಣದೇ ಇರೋ ಕಾರಣಕ್ಕಾಗಿ ಏನೇನು ಬಂದು ಬೇಕಾ ಬಂದಂಗೆ ಬರೆಯೋದು ಅಂಥದ್ದು ಅವಕಾಶ ಅಲ್ಲ. ನಾವು ವಿದ್ಯಾಭ್ಯಾಸ, ಶಿಕ್ಷಣ ಇದೆಲ್ಲ ಹೆಚ್ಚಿಸಬೇಕಾಗಿದೆ. ಮತ್ತು ನಮ್ಮ ನಡವಳಿಕೆ ಯಾವ ರೀತಿ ಇರಬೇಕು, ಟೀಕೆ ಮಾಡಿದ್ರು ಸಹ ಯಾವ ರೀತಿ ಅದು ಇರಬೇಕು ಅಂತ ಅದು ಬ ಸರಿಯಾದ ರೀತಿಯಲ್ಲಿ ಮಾಡಬೇಕಾಗಿದೆ. ಸುಮ್ಮ ಸುಮ್ಮನೆ ದ್ವೇಷ ಅಥವಾ ಅಸೂಯೆಗಳು ವ್ಯಕ್ತಪಡಿಸೋದು ಸರಿಯಲ್ಲ.
ದೊಡ್ಡ ವಿವಾದ ಆಗಿದ್ರೂ ದರ್ಶನ್ ಫುಲ್ ಸೈಲೆಂಟ್. ಅಭಿಮಾನಿಗಳಿಗೆ ಕಿವಿ ಮಾತು ಹೇಳದ ದಾಸ ದರ್ಶನ್. ಕೇವಲ ಮೂರ್ನಾಲ್ಕು ದಿನಗಳ ಅಂತರದಲ್ಲಿ ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಳ್ಳೋ ಕೆಲವು ಪುಂಡರು ದರ್ಶನ್ಗೆ ಕಳಂಕ ತರೋ ಕೆಲಸ ಮಾಡ್ತಿದ್ದಾರೆ. ಅದರಲ್ಲೂ ರಮ್ಯಾಗೆ ಅಶ್ಲೀಲ ಸಂದೇಶಗಳನ್ನ ಕಳಿಸಿದ ಬಳಿಕ ದೊಡ್ಡ ವಿವಾದವೇ ಸೃಷ್ಟಿಯಾಗಿದೆ. ಎಷ್ಟೆಲ್ಲ ಆಗ್ತಿದ್ರು ನಟ ದರ್ಶನ್ ತೂಗುದೀಪ ಮಾತ್ರ ಫುಲ್ ಸೈಲೆಂಟ್ ಆಗಿದ್ದಾರೆ. ವೈಲೆಂಟ್ ಆಗಿರೋ ಅಭಿಮಾನಿಗಳಿಗೆ ಕಿವಿ ಮಾತು ಹೇಳೋಕೆ ಮುಂದಾಗಿಲ್ಲ. ಇದು ಉರಿಯೋ ಬೆಂಕಿಗೆ ತುಪ್ಪ ಸುರಿತಿದೆ. ಒಂದು ವೇಳೆ ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಳ್ಳೋರು ಇದೇ ರೀತಿ ಪುಂಡಾಟ ಮುಂದುವರಿಸಿದ್ರೆ ಜಾಮೀನಿನ ಮೇಲೆ ಹೊರಗಿರೋ ದರ್ಶನ್ಗೆ ಕಂಟಕ ಎದುರಾಗಲಿದೆ ಅಂತ ಕಾನೂನು ತಜ್ಞರು ಹೇಳ್ತಿದ್ದಾರೆ.
ಒಟ್ನಲ್ಲಿ ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಳ್ಳೋ ಕೆಲವರು ಅತಿರೇಕ ಮಾಡ್ತಾ ಇದ್ದಾರೆ. ಪ್ರಥಮ್ ರಕ್ಷಕ್ ಬುಲೆಟ್ ವಿವಾದವೇ ತಣ್ಣಗಾಗಿಲ್ಲ. ಇದರ ನಡುವೆ ರಮ್ಯಾ ವಿರುದ್ಧ ದರ್ಶನ್ ಅಭಿಮಾನಿಗಳು ಅಂತ ಕರೆಸಿಕೊಳ್ಳೋ ಕೆಲವರು ರಮ್ಯಾ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಸಂದೇಶಗಳನ್ನ ಕಳಿಸ್ತಾ ಇದ್ದಾರೆ. ಇದರ ನಡುವೆ ದರ್ಶನ್ ಅಭಿಮಾನಿಗಳ ಅಧಿಕೃತ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ಗೆ ಸೈಲೆಂಟ್ ಆಗಿರುವಂತೆ ಸಂದೇಶ ನೀಡಲಾಗಿದೆ. ಇದನ್ನ ಎಷ್ಟರ ಮಟ್ಟಿಗೆ ಪಾಲಿಸ್ತಾರೆ ಅನ್ನೋದಕ್ಕೆ ಕಾಲುವೆ ಉತ್ತರ ನೀಡಲಿದೆ. ನೋಡ್ತಾ ಇರಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.